ಹಲೋ ಎಲ್ರಿಗೂ ನಮಸ್ಕಾರ. Women's Premier League Auction twenty twenty ಸಿಕ್ಸ್ನಲ್ಲಿ ಮೊದಲ ಸೆಟ್ನಲ್ಲಿ ಯಾರ್ಯಾರು ಸೋಲ್ಡ್ ಆಗಿದ್ದಾರೆ, ಹಾಗೆಯೇ ಶಾಕಿಂಗ್ Unsold ಕೂಡ ಬಂದಿದೆ. ಸೊ ಯಾರ್ಯಾರು ಸೋಲ್ಡ್ ಆಗಿದ್ದಾರೆ, ಹಾಗೆಯೇ Unsold ಶಾಕಿಂಗ್ ಬಂದಿದ್ದು ಯಾರ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಇವಾಗ ತಾನೇ just mark set marquee set ಏನಿದೆ, ಮೊದಲ ಸೆಟ್ನ ಆಕ್ಷನ್ ಆಯಿತು Women's Premier League twenty twenty six ಆಗಿ. ಸೊ ಸರ್ಪ್ರೈಸಿಂಗ್ಲಿ Unsold ಆಗಿದ್ದು ಅಂತ ಹೇಳಿದ್ರೆ ಅಲೀಸಾ ಹಿಲಿ ಅವರು. ಅಲೀಸಾ ಹಿಲಿ ಅವರು Unsold ಆಗಿದ್ದಾರೆ. ಮೊದಲ ಟೈಮ್ ಕರೆದಾಗ ಯಾವ ಟೀಮ್ ಕೂಡ ಇಂಟ್ರೆಸ್ಟ್ ತೋರಿಸಿಲ್ಲ. ಇದು ತುಂಬ ಸರ್ಪ್ರೈಸಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅಲೀಸಾ ಹಿಲಿ ಅಂತ ಓಪನರ್ Unsold ಆಗಿರೋದು ತುಂಬಾ ಆಶ್ಚರ್ಯ ಆಗ್ತಾಯಿದೆ. ಸೊ ಆರ್ ಸಿ ಬಿ ಕೂಡ ಬಿಡ್ ಮಾಡ್ಬೋದಾಗಿತ್ತು, ಯಾಕಂದರೆ ಸ್ಮೃತಿ ಮಂಧಾನ ಅವರ ಜೊತೆ ಒಂದೊಳ್ಳೆ ಕಾಂಬಿನೇಷನ್ ಆಗ್ತಾಯಿತ್ತು. ಸೊ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ಟೈಮ್ ಕರಿಬೋದೇನೋ, ನೋಡೋಣ ಏನು ಅಂತ. ಇನ್ನು ಅದಾದ ಬಳಿಕ ಸಖತ್ತಾಗಿ ಬಿಡ್ಡಾಗಿದ್ದು ಅಂದರೆ ದೊಡ್ಡಮ್ಮ ಅಂತಲೇ ಹೇಳ್ಕೊಳ್ಳೋ ಸೋಫಿ ಡಿವೈನ್ ಅವರು ಎರಡು ಕೋಟಿ ಮೊತ್ತಕ್ಕೆ ಗುಜರಾತ್ ಜೈಂಟ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಗುಜರಾತ್ ಜೈಂಟ್ಸ್ ಈ ಥರದ ಬಿಗ್ ನೇಮ್ ತಗೊಳ್ಳೋದಕ್ಕೇ ದುಡ್ಡನ್ನು ಉಳಿಸ್ಕೊಂಡಿದ್ರು. ಸೊ ಸೋಫಿ ಡಿವೈನನ್ನು ಕರ್ಕೊಂಡಿದ್ದಾರೆ ಎರಡು ಕೋಟಿ ಮೊತ್ತಕ್ಕೆ. ಇನ್ನು ಯು ಪಿ ವಾರಿಯರ್ಸ್ ದೀಪ್ತಿ ಶರ್ಮಾ ಮೂರು ಪಾಯಿಂಟ್ ಎರಡು ಕೋಟಿ, ಮೂರು ಪಾಯಿಂಟ್ ಭರ್ಜರಿ ಮೊತ್ತಕ್ಕೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಆರ್ ಟಿ ಎಮ್ ಮುಖಾಂತರ ಮತ್ತೊಮ್ಮೆ ಕರ್ಕೊಂಡಿದ್ದಾರೆ ದೀಪ್ತಿ ಶರ್ಮಾ ಅವ್ರನ್ನ ಯು ಪಿ ವಾರಿಯರ್ಸ್ ತಂಡ. ಇನ್ನು ಅಮೇಲಿಯಾ ಕರ್ ಕೂಡ ಮೂರು ಕೋಟಿ ಭರ್ಜರಿಯಾದ ಮೊತ್ತಕ್ಕೆ ಮುಂಬೈಗೇನೆ ಮತ್ತೊಮ್ಮೆ ಸೋಲ್ಡ್ ಆಗಿದ್ದಾರೆ. ಸೊ ಮುಂಬೈನಲ್ಲೇ ಇದ್ದರು, ಅದಕ್ಕೇ ಸೋಲ್ಡ್ ಆಗಿದ್ದಾರೆ. ಇನ್ನು ರೇಣುಕಾ ಸಿಂಗ್ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಅರವತ್ತು ಲಕ್ಷ ಮೊತ್ತಕ್ಕೆ ಸೋಲ್ಡ್ ಆಗಿದ್ದಾರೆ. ಅದಲ್ಲದೆ ಸೋಫಿ ಎಕ್ಲೆಸ್ಟನ್ ಎಂಬತ್ತೆಂಟು ಎಂಬತ್ತೈದು ಲಕ್ಷಕ್ಕೆ ಯು ಪಿ ವಾರಿಯರ್ಸ್ಗೆ ಸೋಲ್ಡ್ ಆಗಿದ್ದಾರೆ ಸೋಫಿ ಎಕ್ಲೆಸ್ಟನ್. ಇನ್ನು ಮೆಗ್ ಲ್ಯಾನಿಂಗ್ ಒಂದು ಪಾಯಿಂಟ್ ತೊಂಬತ್ತು ಕೋಟಿ ಮೊತ್ತಕ್ಕೆ ಯು ಪಿ ವಾರಿಯರ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಯು ಪಿ ವಾರಿಯರ್ಸ್ ಅದ್ಭುತವಾದ ಟೀಮನ್ನು ರೆಡಿ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟು. ಸೊ ಸಖತ್ತಾಗಿರೋ ಪ್ಲೇಯರ್ಸ್ಗಳನ್ನು ತಗೊಂಡಿದ್ದಾರೆ. ಇನ್ನು ಲೋರಾ ಲೋರಾ ವುಲ್ಫಾರ್ಟ್ ವರ್ಲ್ಡ್ ಕಪ್ನಲ್ಲಿ ಸಖತ್ತಾಗಿ ಆಡಿದ್ರು. ಒಂದು ಪಾಯಿಂಟ್ ಒಂದು ಕೋಟಿ ಮೊತ್ತಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಗಿದ್ದಾರೆ. ಶಫಾಲಿ ವರ್ಮಾ ಅವರ ಜೊತೆ ಇವರು ಓಪನಿಂಗ್ ಮಾಡಲಿದ್ದಾರೆ ಈ ಸೀಸನಲ್ಲಿ. ಸೊ ಇದು ಕರೆಂಟಾಗಿ ಸೋಲ್ಡ್ ಆಗಿರೋ ಪ್ಲೇಯರ್ಸ್ ಹಾಗೆಯೇ Unsold ಆಗಿರೋ ಪ್ಲೇಯರ್ಸ್ ಲಿಸ್ಟು. ಸೊ ಮೊದಲ ಸೆಟ್ನ ಬಳಿಕ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಲಿಸಾ ಹೀಲಿ Unsold ಆಗಿದ್ದು ನಿಮಗೂ ಕೂಡ ಶಾಕಿಂಗ್ ಆಗಿತ್ತಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.